ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಭಾರತದ ವಿರುದ್ಧ ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, 1000 ವರ್ಷಗಳವರೆಗೆ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ, ಅವ್ರ ಜೊತೆ ಯುದ್ಧ ಮಾಡಲಿಕ್ಕೆ ನಾವು ಯಾವತ್ತೂ ಸನ್ನದ್ಧ ಅಂತ ಈತ ಹೇಳಿದ್ದ. ಯಾರು ಈ ಅವಿವೇಕಿ ಅಂತ ಕೇಳ್ತೀರಾ? ಈತನ ಹೆಸರು ZulfikarAliBhutto ಅಂತೇಳಿ. 1971ರಿಂದ 73ರವರೆಗೂ ಈತ ಪಾಕಿಸ್ತಾನದ ರಾಷ್ಟ್ರೀಯ ಅಧ್ಯಕ್ಷನಾಗಿದ್ದ, ರಾಷ್ಟ್ರಾಧ್ಯಕ್ಷನಾಗಿದ್ದ. ಮುಂದೆ 73ರಿಂದ 77ರವರೆಗೂ ಪ್ರಧಾನಮಂತ್ರಿಯಾದ. ಕೊನೆಗೆ ಈತನನ್ನು ಗಲ್ಲಿಗೇರಿಸಲಾಯಿತು. ಮುಂದೆ ಈತನ ಮಗಳು, ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ ಅಂತಿತ್ತು, ಮಗಳು ಬೇನಜೀರ್ ಭುಟ್ಟೋ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಮುಂದೆ ಅವಳನ್ನು ಹತ್ಯೆ ಮಾಡಿ ಸಾಯಿಸಲಾಯಿತು. ಇವರ ಇಡೀ ಜೀವನವನ್ನು ಭಾರತದ ವಿರುದ್ಧ ದ್ವೇಷ ಕಾರಲಿಕ್ಕೋಸ್ಕರ ಬಳಸಿಕೊಂಡ್ರು. ತಮ್ಮ ರಾಜಕೀಯ ಜೀವನವನ್ನೆಲ್ಲ ಭಾರತದ ವಿರುದ್ಧ ಅಲ್ಲಿಯ ಜನರನ್ನು ಎತ್ತಿ ಕಟ್ಟುವುದು, ತನ್ಮೂಲಕ ತಮ್ಮ ದೇಶದ ಸಮಸ್ಯೆಗಳನ್ನು ಮುಚ್ಚಿ ಹಾಕುವುದು, ಇದು ಇವರ ಏಕಮೇವ ಧ್ಯೇಯವಾಗಿತ್ತು. ಇಡೀ ಪಾಕಿಸ್ತಾನದ ರಾಜಕಾರಣಿಗಳದೆಲ್ಲ ಅದೇ. ಇವತ್ತಾಕೆ ನಾನು ಜುಲ್ಫಿಕರ್ ಅಲಿ ಭುಟ್ಟೋನ ಜ್ಞಾಪಕ ಮಾಡಿಕೊಂಡೆ, ಯಾಕೆ ಮಾಡಿಕೊಂಡೆ ಅಂತಂದರೆ, ಪಾಕಿಸ್ತಾನದ ಇವತ್ತಿನ ಪರಿಸ್ಥಿತಿ ನೋಡಿದಾಗ ನಗು ಬರುತ್ತೆ ನನಗೆ. ZulfikarAliBhutto ಭಾರತದ ವಿರುದ್ಧ 1000 ವರ್ಷ ಹೋರಾಟ ಮಾಡ್ತೀವಿ ಅಂತ ಹೇಳ್ದ, ತನ್ನ ಜನರ ವಿರುದ್ಧವೇ ಈಗ ಬಚಾವಾಗುವುದು ಹೇಗೆ ಅಂತ ಅಲ್ಲಿಯ ಸರ್ಕಾರ, ಅಲ್ಲಿಯ ಸೇನೆ, ಅಲ್ಲಿಯ ಗೂಢಚರ ಸಂಸ್ಥೆ ISI ಎಲ್ಲವೂ ಆಲೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಬಂದೊದಗಿದೆ. ಆತಂಕಿತಗೊಂಡಿದ್ದಾವೆ, ತಳಮಳದಲ್ಲಿದ್ದಾವೆ. ಪಾಕಿಸ್ತಾನ ಎನ್ನುವಂಥ ರಾಷ್ಟ್ರ ಎಷ್ಟು ಹೋಳಾಗಲಿದೆ ಅಂತ ಯಾರಿಗೂ ಕಲ್ಪನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವು ಕಳೆದ 3-4 ವರ್ಷದಿಂದ ಅವ್ರ ಮೇಲೆ ನಿರಂತರವಾಗಿ ಸಂಚಿಕೆಗಳನ್ನು ಮಾಡ್ತಾ ಇದ್ದೇವೆ. ಪಾಕಿಸ್ತಾನದಲ್ಲಿ ಯಾವ ಸ್ಥಿತಿ ಇದೆ, 1 kg ಗೋಧಿ ಹಿಟ್ಟಿಗೆ ಎಷ್ಟು ಪರಿತಪಿಸ್ತಾರೆ, ಇಲ್ಲೇನು ರೋಜಾ ರೋಜಾ ಇಫ್ತಿಯಾರ್ ಕೂಟ ಅಂತ ಹಾರಾಡ್ತಾರೆ, ಅಲ್ಲಿ ಜನ ಹೇಗೆ ಕ್ಯೂ ಹಚ್ಚಿ ಹೊಡೆದಾಡಿ ಲಾರಿ ಒಳಗಿನ ಮೂಟೆಯನ್ನು ಕಿತ್ಕೊಂಡು ಓಡಿ ಹೋಗ್ತಾ ಇದ್ದಾರೆ, IMF ಮುಂದೆ ಹೇಗೆ ಇವರು ಭಿಕ್ಷೆ ಬಿಡ್ತಾ ಇದ್ದಾರೆ, ಅಮೆರಿಕೆಯ ಮುಂದೆ ದುಡ್ಡಿಗೋಸ್ಕರ ಯಾವ ರೀತಿ ಇವರು ಭಿಕ್ಷಾಪಾತ್ರೆ ಹಿಡ್ಕೊಂಡು ಓಡಾಡ್ತಾರೆ, ಹೇಗೆ ಎಮ್ಮೆಗಳನ್ನು ಕತ್ತೆಗಳನ್ನು ಮಾರ್ಕೋತಾ ಇದ್ದಾರೆ, ಕತ್ತೆಗಳನ್ನು ಎಕ್ಸ್ಪೋರ್ಟ್ ಮಾಡೋ ಮೂಲಕ ದೇಶಕ್ಕೆ ಸಂಪನ್ಮೂಲವನ್ನು ತರುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲವನ್ನೂ ಸವಿಸ್ತಾರವಾಗಿ ಕಾಲದಿಂದ ಕಾಲಕ್ಕೆ ಮಾಡ್ತಾ ಬಂದಿದ್ದೀವಿ. ಆದರೆ ಈಗ ಏನು ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ಇದೆಯಲ್ಲ, ಈ ಪರಿಸ್ಥಿತಿ ಯಾವತ್ತೂ ಅವ್ರಿಗೆ ಬಂದಿರಲಿಲ್ಲ. ಏಕೆಂದರೆ ಇಷ್ಟು ವರ್ಷ ಅವರು ಆರ್ಥಿಕ ದುರ್ಗತಿಗಾಗಿ ದುರ್ಗತಿಯಿಂದ ಒದ್ದಾಡ್ತಾ ಇದ್ರು, ಹೇಗೆ ನಾವು ಚೇತರಿಸ್ಕೋಬೇಕು ಅಂತ. ಇಷ್ಟು ದಿವಸ ಅವರು ಬೇರೆ ರಾಷ್ಟ್ರಗಳಿಂದ ತರಬಹುದಾದಂಥ ಸಂಪನ್ಮೂಲವನ್ನು ಹೇಗೆ ಕ್ರೋಢೀಕರಿಸುವುದು ಅನ್ನುವಂಥ ಚಿಂತೆಯಲ್ಲಿದ್ದರು. ಈಗ ಪಾಕಿಸ್ತಾನದಲ್ಲಿರುವಂಥ ಆರ್ಮಿ, ಪಾಕಿಸ್ತಾನದಲ್ಲಿರುವಂಥ ಸರ್ಕಾರ, ಪಾಕಿಸ್ತಾನದಲ್ಲಿರುವ ಗೂಢಚಾರ ಸಂಸ್ಥೆ ಜೀವವನ್ನು ಉಳಿಸ್ಕೊಳ್ಳೋದು ಹೇಗೆ ಅಂತ ಪರಿತಪಿಸ್ತಾ ಇದ್ದಾವೆ.
ಹೇಗೆ ಬದುಕೋದು ಅಂತ ಆಲೋಚನೆ ಮಾಡ್ತಾ ಇದ್ದಾವೆ. ನಿಮಗೆ ಗೊತ್ತು, ಮೊನ್ನೆ ಮೊನ್ನೆ ತಾನೇ ನಡೆದಂಥ ಒಂದು ದೊಡ್ಡದಾದಂಥ ಹೈಜಾಕ್ ಪ್ರಕರಣ, zafarExpress ಅಂತೇಳಿ. ಹೈವೇಯಿಂದ 24 ಕಿಲೋಮೀಟರ್ ಒಳಗಡೆ ಇದ್ದಂಥ ಟನಲ್, ಅದ್ರ ಬಗ್ಗೆ ಸುದೀರ್ಘವಾಗಿ ಹೇಳಿದ್ದೇನೆ, ಒಂದೇ ನಿಮಿಷದಲ್ಲಿ ಅದನ್ನ ನೆನಪು ಮಾಡಿ ಕೊಟ್ಬಿಡ್ತೇನೆ. ಆರ್ಮಿಯವರು, ISIನವರು ಎಲ್ಲರೂ ಇರುವಂಥ ಟ್ರೇನ್ನ ಈ ಬಲೂಚಿ ಉಗ್ರರು, ಪ್ರತ್ಯೇಕತಾವಾದಿಗಳು ಅದನ್ನು ಹೈಜಾಕ್ ಮಾಡಿಬಿಡ್ತಾರೆ. ಟ್ರೇನ್ನಲ್ಲಿದ್ದಂಥ ಮಹಿಳೆಯರು ಮಕ್ಕಳನ್ನ ಹೊರಗಡೆ ಬಿಡುಗಡೆ ಮಾಡಿಬಿಡ್ತಾರೆ. ಮಾಡಿ 214 ಜನರನ್ನ ಪಾಯಿಂಟ್ ಬ್ಲ್ಯಾಂಕ್ನಲ್ಲಿ ಗುಂಡು ಹೊಡೆದು ಸಾಯಿಸ್ತಾರೆ. ಇಲ್ಲಿವರೆಗೂ ಪಾಕಿಸ್ತಾನ ಅದನ್ನು ಎಲ್ಲೂ ಹೊರಗಡೆ ಹೇಳ್ತಾ ಇಲ್ಲ, ಆದರೆ ಆ ರೀತಿಯದಾದಂಥ ಕೃತ್ಯ ಅಲ್ಲಿ ನಡೆದಿದೆ. ನಡುಗಿ ಹೋಗಿದೆ ಅಲ್ಲಿಯ ಆರ್ಮಿ, ನಡುಗಿ ಹೋಗಿದೆ ಅಲ್ಲಿ ISI, ನಡುಗಿ ಹೋಗಿದ್ದಾನೆ ShahbazShariff. ಅಲ್ಲಿಗೆ ಮುಗಿಯೋದಿಲ್ಲ. ಅದಾದಮೇಲೆ ಇವರು ಕಾನ್ವಾಯ್ ಹೊರಡತ್ತೆ. ಇವರು ಪುಲ್ವಾಮಾನಲ್ಲಿ ನಮ್ಮ 40 ಸೈನಿಕರ ಆಹುತಿಯನ್ನು ತೆಗೆದುಕೊಂಡ್ರು ಮೋಸ ಮಾಡಿ. ಈಗ 90 ಜನರ ಆತ್ಮಹತ್ಯಾ ದಾಳಿಯಲ್ಲಿ 90 ಜನರ ಸಾವಾಗತ್ತೆ, 9 ಬಸ್ಸುಗಳು ಸುಟ್ಟೋಗ್ತವೆ, 2 ಕಾನ್ವಾಯ್ ವೆಹಿಕಲ್ಗಳು ಬರ್ಬಾದಾಗ್ಬಿಡ್ತವೆ. ಸಮವಸ್ತ್ರ ಹಾಕ್ಕೊಳ್ಳಿಕ್ಕೆ ಹೆದರಬೇಕಾದಂಥ ಪರಿಸ್ಥಿತಿ ಬಂದಿದೆ. ಪಾಕಿಸ್ತಾನದ ಭಾಳ ದೊಡ್ಡ ಶಕ್ತಿ ಏನು? ಪಾಕಿಸ್ತಾನದ ಭಾಳ ದೊಡ್ಡ ಶಕ್ತಿಯಾಗಿದ್ದೇನಪ್ಪ ಅಂತಂದರೆ, ಅಮೇರಿಕ ನಮಗೆ ಕಾಲದಿಂದ ಕಾಲಕ್ಕೆ ಸಹಾಯ ಮಾಡುತ್ತೆ, ಏಕೆಂದರೆ ಅಮೇರಿಕೆಗೆ ಭಾರತ ಬಲಾಢ್ಯ ಆಗೋದು ಬೇಕಾಗಿಲ್ಲ, ಆದ್ದರಿಂದ ನಮ್ಮನ್ನು ಕಾಪಾಡತ್ತೆ, ನಮ್ಮನ್ನು ಎತ್ತಿ ಕಟ್ಟುವ ಮೂಲಕ ಭಾರತವನ್ನು ಹಿಡಿತದಲ್ಲಿ ತೆಗೆದುಕೊಳ್ಳಬಹುದು ಅಂತ ಅಮೆರಿಕ ಭಾವಿಸಿದೆ. ಆದ್ದರಿಂದ ನಮಗೆ ಸಹಾಯ ಮಾಡೋದರಲ್ಲಿ ಅದು ಹಿಂದೇಟು ಹಾಕೋದಿಲ್ಲ. ಇದು ಹಿಡನ್ ಅಜೆಂಡಾ ಅಲ್ಲಿಯ ರಾಜಕಾರಣಿಗಳದು. ಅದು ಹಾಗೆ ನಡೆದದ್ದು ಹೌದು. ಅಷ್ಟೇ ಅಲ್ಲ, ಈ ತಾಲಿಬಾನಿ ಸರ್ಕಾರ ಬರುವಾಗ ಈ ದಿಬ್ಬಣಕ್ಕೆ ಮಧ್ಯಸ್ಥಿಕೆ ವಹಿಸಿದ್ದೇ ಪಾಕಿಸ್ತಾನ, ನಿಮ್ಗೆ ಗೊತ್ತಿರುವಂಥ ವಿಚಾರ. ಇಮ್ರಾನ್ ಖಾನ್ ಏನು ಮದುವೆ ಮನೆಯ ದಿಬ್ಬಣಕ್ಕೆ ಓಡಾಡುವ ರೀತಿಯಲ್ಲಿ ತಾಲಿಬಾನಿ ಸರ್ಕಾರ ರಚನೆ ಸಂದರ್ಭದಲ್ಲಿ ಓಡಾಡಿದ್ದು, ಅಮೆರಿಕ ಜೊತೆ ಮಧ್ಯಸ್ಥಿಕೆ ವಹಿಸಿದ್ದು, ಅಮೆರಿಕದಿಂದ 20 ವರ್ಷಗಳ ಕಾಲ ದುಡ್ಡು ಹರಿದು ಬರ್ತಾ ಇತ್ತಲ್ಲ, ಅದನ್ನು ಹೇಗೆ ತಾನು ಬಂದ ಸಂದರ್ಭದಲ್ಲಿ ಹೇಗೆ ಬಳಸ್ಕೋಬೇಕು ಅಂತೆಲ್ಲ ಮಾಡಿದ್ದು ನೀವು ನೋಡಿದಿರಿ. ಆಗಸ್ಟ್ 15ಕ್ಕಲ್ಲಿ ಸರ್ಕಾರ ಬರುತ್ತೆ. ಅವಾಗ ಭಾಳ ಸಂತೋಷ ಪಟ್ಟವನು ಇಮ್ರಾನ್ ಖಾನ್ ಏನಂದರೆ, ಈಗ ನಮಗೆ ಡಬಲ್ ಇಂಜಿನ್ ಸರ್ಕಾರ ಥರ ನಮ್ಮದು, ನಾವು ತಾಲಿಬಾನಿಗಳನ್ನು ಎತ್ತಿ ಕಟ್ಟಿ ಭಾರತದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ಬೋದು, ಭಾರತವನ್ನು ಸಂಪೂರ್ಣವಾಗಿ ದುರ್ಬಲಗೊಳಿಸಬಹುದು. ಆದರೆ ಈಗ ನೋಡಿ, ಈಗ ಅಫ್ಘಾನಿಸ್ತಾನದಲ್ಲಿರುವಂಥ TTP ಏನಿದೆ, ಅದು ತಹರೀಕೆ ತಾಲಿಬಾನ್ ಪಾಕಿಸ್ತಾನ ಏನಿದೆ, ಅದು ನಿರಂತರವಾಗಿ ಪಾಕಿಸ್ತಾನಿ ಆರ್ಮಿಯ ಮೇಲೆ ದಾಳಿ ಮಾಡ್ತಾ ಇದೆ. ಒಂದು ಕಡೆ POKನಲ್ಲಿ ನಡೀತಾ ಇರುವಂಥ ನಿರಂತರವಾದಂಥ ಗೃಹ ಯುದ್ಧ, ಮತ್ತೊಂದು ಕಡೆ ಬಲೂಚಿಗಳು ನಿರಂತರವಾಗಿ ಮಾಡ್ತಾ ಇರುವಂಥ ಕಿರುಕುಳ, ಇದು ಎಲ್ಲದರ ಮಧ್ಯೆ ಇನ್ನೊಂದಿದೆ. ಅದೇನು?
ಅದೇನಪ್ಪ ಅಂತಂದರೆ, ಆಗಂತುಕರು ಬಂದು ಇದ್ದಕ್ಕಿದ್ದ ಹಾಗೆ ಮೋಟರ್ ಬೈಕ್ನಲ್ಲೋ ಆಟೋದಲ್ಲೋ ನಡ್ಕೊಂಡು ಹೋಗುವಾಗಲೋ ಬಂದು ಗುಂಡು ಹೊಡೆದು ಹೊರಟು ಹೋಗೋದು. ಯಾರನ್ನು ಗುಂಡು ಹೊಡಿತಾ ಇದ್ದಾರೆ? ಯಾರನ್ನು ಅಲ್ಲಿ ISI ನಂಬಿಕೊಂಡು ಕೂತಿದೆಯೋ, ಯಾರು ಭಯೋತ್ಪಾದನಾ ದಾಳಿಯನ್ನು ಭಾರತದ ಮೇಲೆ ಮಾಡಿಸ್ಲಿಕ್ಕೆ, ಭಾರತದಲ್ಲಿ ನೆಟ್ವರ್ಕ್ ಕ್ರಿಯೇಟ್ ಮಾಡಲಿಕ್ಕೆ ಮುಂಚೂಣಿಯಲ್ಲಿ ನಿಂತು ಉಗ್ರಕೃತ್ಯ ನಡೆಸ್ತಾ ಇದ್ರಲ್ಲ, ಅಂಥವ್ರನ್ನ ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ಗುಂಡು ಹೊಡೆದು ಸಾಯಿಸ್ತಾ ಇದೆ. ಹೊಡೆದವ್ರು ಯಾರು ಅಂತ ಇವತ್ತವರೆಗೂ ISIನವ್ರು ಹುಡುಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಆಗ್ತಾ ಇಲ್ಲ. ಒಂದು ಕಾಲಕ್ಕೆ ಪಾಕಿಸ್ತಾನದ ISI ಅಂತಂದರೆ ಎಲ್ಲರೂ ದಿಗಿಲು ಬೀಳೋರು, ಆ ಮಟ್ಟಿಗೆ ಅವರು ಕ್ಷಮತ್ವವನ್ನು ಹೊಂದಿದಂಥ ಜನ ಆಗಿದ್ರು. ಮೊನ್ನೆ ಇವನನ್ನು ಹೊಡೆದ್ರಲ್ಲ, AbuKatal ಅಂತೇಳಿ. ಈ ಅಬು ಕತಲ್ಲು ಭಾರತದಲ್ಲಿ ನಿರಂತರವಾಗಿ ನೆಟ್ವರ್ಕನ್ನು ಮಾಡೋದ್ರಲ್ಲಿ ಈತ ನಿಷ್ಣಾತ, HafizSaeed ಜೊತೆ ಇದ್ದದ್ದು. ನಮಗೆ ಬಂದಿರೋ ವರ್ತಮಾನ ಏನಪ್ಪ ಅಂತಂದರೆ, ಈ ಅಬು ಕತಲ್ನ ಹೊಡೆಯುವಾಗ ಪಕ್ಕದಲ್ಲಿ ಈ HafizSaeed ಕೂಡ ಇದ್ದ. ಆತನಿಗೂ ಭಯಂಕರ ಗುಂಡಿನ ದಾಳಿಯಾಗಿದೆ. ಆತ ಬಹಳ ಗಂಭೀರವಾಗಿ ಸ್ಥಿತಿ ಇರೋದ್ರಿಂದ ಆಸ್ಪತ್ರೆಗೆ ಅವನ್ನ ಅಡ್ಮಿಟ್ ಮಾಡಲಾಗಿದೆ. ಸುತ್ತಲೂ ಪಹರೆಯನ್ನು ಹಾಕಲಾಗಿದೆ, ಯಾರಿಗೂ ಸುದ್ದಿ ಗೊತ್ತಾಗಬಾರ್ದು ಅಂತ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅಂತ. ಯಾಕೆಂದ್ರೆ HafizSaeed, ಈ AbuKatal ಇಬ್ಬರು ಭಾರತದ ಒಳಗಡೆ ಮಾಡಬಹುದಾದಂಥ ಎಲ್ಲ ಉಗ್ರ ಕೃತ್ಯ ಮಾಡಲಿಕ್ಕೆ ಸಂಪೂರ್ಣವಾಗಿ ಸನ್ನದ್ಧರಾಗಿದ್ದಂಥ ಉಗ್ರರು. 26ನೇ ಹತ್ಯೆ ಮೊನ್ನೆ ನಡೆದದ್ದು. ಈ ರೀತಿ ಆಗಂತುಕರು ಬಂದು ಗುಂಡು ಹೊಡೆದದ್ದು. ಇಲ್ಲಿವರೆಗೂ ಭಾರತ ಯಾವುದರಲ್ಲಿಯೂ ನಾವು ಮಾಡಿದ್ದೇವೆ ಅಂತ ಹೇಳಿಲ್ಲ ಮತ್ತು ಭಾರತ ನಾವು ಮಾಡಿದ್ದೀವಿ ಅಂತ ಯಾವತ್ತೂ ಹೇಳೋ ಪ್ರಶ್ನೆನೇ ಬರೋದಿಲ್ಲ. ಅವರ ದೇಶದಲ್ಲಿ, ಅವರ ISI ಕಣ್ಗಾವಲಲ್ಲಿ, ಅವರ ಸೇನೆ ಭದ್ರತಾ ವ್ಯವಸ್ಥೆಯ ಮಧ್ಯೆಯೇ ಅವರ ಈ ಉಗ್ರರು ಕೊಲೆ ಆಗ್ತಾ ಇದ್ದಾರೆ, ಹತ್ಯೆ ಆಗ್ತಾ ಇದ್ದಾರೆ. ಭಾರತಕ್ಕೂ ಅದಕ್ಕೆ ಏನು ಸಂಬಂಧ ಅಂತ ನಮ್ಮ AjitDowal ಹೇಳ್ತಾರೆ. ನಿಮ್ಮ ದೇಶದಲ್ಲಿ ರಕ್ಷಣಾ ವ್ಯೂಹ ಸರಿಯಿಲ್ಲದೆ ಹೋದರೆ ನಾವೇನು ಮಾಡಲಿಕ್ಕಾಗತ್ತೆ ಅನ್ನೋದು ಯಾರಾದರೂ ಕೇಳೋ ಪ್ರಶ್ನೆ. ಇಲ್ಲಿವರೆಗೂ ಯಾರು ಹೊಡೆದಿದ್ದಾರೆ ಅಂತ ಕಂಡು ಹಿಡಲಿಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಈಗ ಪ್ರಶ್ನೆ ಏನು? ಮೊದಲನೇದಾಗಿ ಪ್ರಶ್ನೆ ಏನಪ್ಪ ಅಂತಂದರೆ, ಪಾಕಿಸ್ತಾನದಲ್ಲಿ ರಾಜಕೀಯವಾದಂಥ ಅರಾಜಕತೆ ಈಗಾಗಲೇ ಸೃಷ್ಟಿಯಾಗಿದೆ. ಅಲ್ಲಿ ಕೂಡ ಈಗ ರೋಜಾ ಮಹಿನೆ, ಸಂಪೂರ್ಣವಾಗಿ ಗೋಧಿ ಹಿಟ್ಟಿಗೆ ತತ್ವಾರ, ಅಡುಗೆ ಸಾಮಾನುಗಳು ಲಭ್ಯ ಆಗ್ತಾ ಇಲ್ಲ, ಹಣದುಬ್ಬರ ಅತಿ ಹೆಚ್ಚು ಆಗಿಬಿಟ್ಟಿದೆ. ಡೊನಾಲ್ಡ್ ಟ್ರಂಪ್ ಭಯಂಕರವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಏನಂತ ಮೊದಲನೇದಾಗಿ ಹೇಳ್ತಾರೆ, ಪಾಕಿಸ್ತಾನದ ಪ್ರಜೆಗಳಿಗೆ ನಿಷೇಧ ಅಂತ ಮೊದಲು ಹೇಳ್ಬಿಟ್ರು. ಆಮೇಲೆ ಸ್ವಲ್ಪ ರಿಯಾಯಿತಿ ತೋರಿಸಿದ್ರು. ಏನಂತ ರಿಯಾಯಿತಿ ತೋರಿಸಿದ್ರು? ನಾವು ಟ್ರೇಸ್ ಮಾಡಿ ಆಯ್ಕೆ ಮಾಡಿ ಅದಾದ ಮೇಲೆ ಅವ್ರಿಗೆ ವೀಸಾ ಕೊಡ್ತೀವಿ, ಸದ್ಯಕ್ಕಂತೂ ತಾತ್ಕಾಲಿಕವಾಗಿ ತಡೆ ಸ್ಟೇಟಸ್ ಕೋದಲ್ಲಿ ಇಟ್ಟಿರ್ತೀವಿ ಅಂತ. ಅಲ್ಲ ರೀ, ಒಂದು ಕಾಲಕ್ಕೆ ಭಾರತಕ್ಕೆ ಯಾವುದಾದ್ರೂ ವಿದೇಶಿ ಗಣ್ಯ ಬರಬೇಕಾದ್ರೆ ಒಂದೋ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಪ್ರಧಾನಮಂತ್ರಿಯನ್ನು ಭೇಟಿಯಾಗಿ ಭಾರತ ಒಳಗಡೆ ಬರ್ತಿದ್ರು, ಅಥವಾ ಭಾರತದಿಂದ ವಾಪಸ್ ಹೋಗುವಾಗ ವಾಯ ಪಾಕಿಸ್ತಾನ ಹೋಗೋರು. ಪಾಕಿಸ್ತಾನವನ್ನು ಆ ರೀತಿ ನೋಡುವಂಥ ಸ್ಥಿತಿ ಇತ್ತು. ಇವತ್ತು ಪಾಕಿಸ್ತಾನ ಅಂತ ಒಂದು ರಾಷ್ಟ್ರ ಇದೆ ಅಂತ ಜಗತ್ತಿನ ಯಾವ ದೇಶಗಳು ಗಂಭೀರವಾಗಿ ಪರಿಗಣಿಸ್ತಾನೇ ಇಲ್ಲ. ನರೇಂದ್ರ ಮೋದಿ ಅವ್ರನ್ನ ನೀವು ಕೇಳಿದರೆ ಅಪ್ರಸ್ತುತವಾದ ವಿಚಾರಗಳನ್ನು ದಯವಿಟ್ಟು ಮಾತಾಡಬೇಡಿ, ನಾವು ಭಾಳ ಮುಂದೆ ಹೋಗಿ ಆಗಿ ಹೋಗಿದೆ ಅಂತ ಅವ್ರು ಹೇಳ್ತಾರೆ. ಡಾಕ್ಟರ್ ಜೈಶಂಕರ್ಗೆ ಮೊನ್ನೆ ಲಂಡನ್ನಲ್ಲಿ ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ ಒಬ್ಬ ಪತ್ರಕರ್ತರ ಪ್ರಶ್ನೆ ಕೇಳಿದಾಗ, ಉಳಿದಿರೋದು ಒಂದೇ ಅಜೆಂಡಾ ಒಂದು ಆರ್ಟಿಕಲ್ 370 ರದ್ದು ಮಾಡಿ ಆಯಿತು, ಸ್ಟೇಟು ಇದನ್ನು ಚುನಾವಣೆ ನಡೆಸಿ ಆಯಿತು, ಕಾಶ್ಮೀರದಲ್ಲಿ ಆರ್ಥಿಕ ಪ್ರಗತಿ ಮಾಡಿ ಆಯಿತು, ಕದ್ಕೊಂಡು ಹೋಗಿದಾರಲ್ಲ POK, ಅದನ್ನು ವಾಪಸ್ ಪಡೆಯೋದೊಂದು ಬಾಕಿ ಇದೆ ಅಂತ ಅವರು ಡಾನಾ ಡಂಗುರ ಸಾರ್ತಾ ಇದ್ದಾರೆ. ಮಜಾ ಅಂದರೆ ಅಪ್ಪಿತಪ್ಪಿ ಏನಾದರೂ ಭಾರತ ಈಗ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದರೆ, ಯುದ್ಧವನ್ನು ಘೋಷಿಸಿದರೆ, ಈಗ ಅದು ಉತ್ಪ್ರೇಕ್ಷೆ ಇದ್ದರೂ ಇರಬಹುದು. ರಾಜಕೀಯ ವಿಶ್ಲೇಷಕರು ಹೇಳೋ ಮಾತೇನೆಂದರೆ, ಈ ಬಾರ್ಡರ್ಗೆ ಅವರ ಆರ್ಮಿ ವೆಹಿಕಲ್ಗಳು ಬರಬೇಕಲ್ಲ, ವಾಹನಗಳು, ಅದಕ್ಕೆ ಹಾಕಲಿಕ್ಕೆ ಡೀಸೆಲಿಗೆ ರೊಕ್ಕಿಲ್ಲ ಅಂತ. ಆಮೇಲೆ ಅಲ್ಲಿಯ ಪ್ರಧಾನಮಂತ್ರಿ ShahbazShariff ಎಷ್ಟು ದುರ್ಬಲ ಅಂದರೆ, ಅಲ್ಲಿಯ ಸೇನಾ ಮುಖ್ಯಸ್ಥ ಬಂದ ತಕ್ಷಣ ಆತನೇ ಹೋಗಿ ಕಾರಿನ ಬಾಗಲನ್ನು ತೆಗಿತಾ ಇದ್ದಾರೆ ಅಲ್ಲಿ ಪ್ರಧಾನಮಂತ್ರಿ ಅಂತ ಅವ್ರು ಹೇಳ್ತಾರೆ. ಅಲ್ಲಿಗೆ ಆ ದೇಶದ ಸ್ಥಿತಿ ಹೇಗಿದೆ ನೋಡಿ. ಒಂದು ಮಾತಿದೆ, ಎಲ್ಲ ದೇಶಕ್ಕೂ ಅವರದೇ ಆದಂಥ ಒಂದು ಸೈನ್ಯ ಇರುತ್ತಂತೆ. ಪಾಕಿಸ್ತಾನದ ವಿಚಾರದಲ್ಲಿ ಹಾಗಲ್ಲಂತೆ, ಅಲ್ಲಿಯ ಸೈನ್ಯಕ್ಕೆ ಒಂದು ದೇಶ ಇದೆ ಅಂತೆ. ನೋಡಿ, ಭಾರತದಲ್ಲಿ ಒಂದು ಭಾಳ ಮಹತ್ವದ ಘಟನೆ ನಡೀತಾ ಇದೆ, ಭಾಳ ಜನರಿಗೆ ಗೊತ್ತೇ ಇಲ್ಲ. ಏನಪ್ಪ ಅಂದರೆ, ಜಗತ್ತಿನ ದೊಡ್ಡ ದೊಡ್ಡ ರಾಷ್ಟ್ರಗಳು, ಸುಮಾರು 18 ರಾಷ್ಟ್ರಗಳ ಬೇಹುಗಾರಿಕಾ ದಳದ ಮುಖ್ಯಸ್ಥರು ಭಾರತದಲ್ಲಿ ಸಭೆ ನಡೆಸ್ತಾ ಇದ್ದಾರೆ. ಈಗ ನಡೀತಾ ಇದೆ, ಈಗ ಅಟ್ ಪ್ರೆಸೆಂಟ್ ನಮ್ಮ NSA Doval ಅಲ್ಲಿದ್ದಾರೆ, ಆಮೇಲೆ ಡಾಕ್ಟರ್ ಜಯಶಂಕರ್ ಇದ್ದಾರೆ, ನಮ್ಮ ಗೃಹ ಸಚಿವರಿದ್ದಾರೆ, ಜಗತ್ತಿನ ಪ್ರಮುಖ ಇನ್ಕ್ಲೂಡಿಂಗ್ ನಮ್ಮ ಇವರು ಇದಾರಲ್ಲ TulsiGabad, ಅಮೇರಿಕಾದವರು, ತುಳಸಿ ಗಬಾಡಿಂದ ಹಿಡಿದು ಎಲ್ಲರೂ ಬಂದು ದಿಲ್ಲಿಯಲ್ಲಿ ಕೂತಿದ್ದಾರೆ. ಪಾಕಿಸ್ತಾನದ ಹೆಸರನ್ನು ಯಾರೂ ಪ್ರಸ್ತಾಪವೇ ಮಾಡ್ತಾ ಇಲ್ಲ. ಪಾಕಿಸ್ತಾನ ಒಂದು ರಾಷ್ಟ್ರವನ್ನಾಗಿ ಯಾರು ಗಂಭೀರವಾಗಿ ಪರಿಗಣಿಸ್ತಾನೇ ಇಲ್ಲ. ಅವರ ಪ್ರಾತಿನಿಧ್ಯ ಬೇಕು ಅಂತಲೂ ಯಾರು ಬಯಸ್ತಾ ಇಲ್ಲ. ಇಡೀ ದೇಶ ಆಂತರಿಕ ದಳ್ಳೂರಿಯಿಂದ ಸಂಪೂರ್ಣವಾಗಿ ಒಡೆದು ನುಚ್ಚು ನೂರಾಗುವ ಸ್ಥಿತಿ ಬಂದೊದಗಿದೆ. ಒಂದು ದೇಶಕ್ಕೆ ಈ ಸ್ಥಿತಿ ಬರೋದು ಯಾವಾಗ ಅಂದರೆ, ಆ ದೇಶ ತನ್ನ ಉದ್ಧಾರ ಆಗುವುದರ ಬದಲು ಪಕ್ಕದ ರಾಷ್ಟ್ರದಲ್ಲಿ ದುಷ್ಕರ್ಮ ಮಾಡಬೇಕು ಅಂತ ಯಾವಾಗ ತೀರ್ಮಾನ ಮಾಡುತ್ತೋ ಆವಾಗ ಸ್ವಂತ ದೇಶ ಈ ರೀತಿ ನುಚ್ಚು ನೂರಾಗುವ ಸಾಧ್ಯತೆ ಬರ್ತವೆ. ಹೌದಾ ಅಲ್ವಾ? ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.